ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಬಸವ ಭೂಮಿ Anubhava mantapa ಶರಣರ ನಾಡಿನಿಂದ, Basava Kalyan ಶರಣರ ನಾಡಿನಿಂದ ಈ ಮುಂಜಾನೆಯ ಸರ್ವರಿಗೂ ಶರಣ. ನಾನು ಲಿಂಗ ಆಯತ, ನನ್ನ ಧರ್ಮಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮದ ಗ್ರಂಥ ಹನ್ನೆರಡನೇ ಶತಮಾನದಲ್ಲಿ ದುಡಿಯುವ ವರ್ಗದವರು, ಉತ್ಪಾದಕರು, ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಬಸವಾದಿ ಶರಣರು ಅನುಭವ ಮಂಟಪದಲ್ಲಿ ಜಗತ್ತಿನ ಸತ್ಯವನ್ನು ಅರಿತು, ಚಿಂತನೆ ಮೂಲಕ ಸತ್ಯವನ್ನು ಅರಿತು ಅನುಭವಿಸಿ ನಡೆ ಮತ್ತು ನುಡಿ ಒಂದಾಗಿಸಿ ಆಚರಣೆಯಲ್ಲಿ ತಂದುಕೊಟ್ಟ ನಮಗೆ ಈ ವಚನ ಗ್ರಂಥ. ನಮ್ಮ ಧರ್ಮದ ಲಾಂಛನ ವಿಶ್ವ ಆತ್ಮನ ಕುರುಹು ಆದ ವಿಶ್ವ ಆತ್ಮನ ಕುರುಹು ಆದ ಇಷ್ಟಲಿಂಗ. ನಮ್ಮ ಧರ್ಮಕ್ಷೇತ್ರ ಅಣ್ಣ ಬಸವಣ್ಣನವರ ಲಿಂಗೈಕ್ಯ ಕ್ಷೇತ್ರ ಕೂಡಲ ಸಂಗಮ. ಲಿಂಗಾಯತ ಧರ್ಮದ ಕೇಂದ್ರ ಕ್ಷೇತ್ರ ಬಸವ ಕಲ್ಯಾಣವೆಂದು ಹೇಳಲು ನಾವು ಹೆಮ್ಮೆ ಪಡಬೇಕು. ನಾವು ಈ ವಿಚಾರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇನ್ನೊಬ್ಬರು ಅನುಭಾವಿಗಳು ಹೇಳುತ್ತಾರೆ, ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ ಎಂದು ಹೇಳುತ್ತಾರೆ. ಹೀಗೆ ಹೇಳುತ್ತಾ ಹೇಳುತ್ತಾ ಹೋದರೆ ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಸಾಕಾಗುವುದಿಲ್ಲ. ಅಷ್ಟೊಂದು ಮಹಾನ್ ತತ್ವ Anubhava mantapa, ಜಗತ್ತಿನ ಮೊಟ್ಟ ಮೊದಲನೇ ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್ ಎಂದು ನಾವೀಗೊತ್ತ ಇಡೀ ಭಾರತೀಯರಷ್ಟೆಲ್ಲ ಜಗತ್ತಿನ ಜನರೆಲ್ಲ ಹೇಳುತ್ತಿದ್ದಾರೆ. ಆದ್ದರಿಂದ ಇವತ್ತ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಜಿ ಶ್ರೀ ಸಿದ್ದರಾಮಯ್ಯರವರು ಇಂತಹ ಒಂದು ಮಹಾನ್ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ತತ್ವ, ಎಲ್ಲರನ್ನು ಕೂಡಿ ಬದುಕುವ ತತ್ವಕ್ಕೆ ಸಾಂಸ್ಕೃತಿಕ ನಾಯಕವೆಂದು ಸರ್ಕಾರದ ವತಿಯಿಂದ ಹಿಂದೆ ಯಾರು ಮಾಡಲಾರದ ಕಾರ್ಯ ಮಾಡಿ ತೋರಿಸಿದ್ದಾರೆ ಶ್ರೀ ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು. ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಶ್ವಗುರು ಮಹಾತ್ಮ ಬಸವಣ್ಣನವರ ಭಾವಚಿತ್ರವನ್ನು ಕೂಡ ಹಾಕಲು ಹೇಳಿದ್ದಾರೆ. ಅದೇ ರೀತಿ ಪ್ರತಿ ವರ್ಷ ಬಸವಣ್ಣನವರ ಲಿಂಗೈಕ್ಯ ಕ್ಷೇತ್ರ ಕೂಡಲ ಸಂಗಮದಲ್ಲಿ ಬಸವ ಜಯಂತಿ ಆಚರಿಸುವ ಕೂಡ ಹೇಳಿದ್ದಾರೆ. ಈ ಎಂಟುನೂರ ತೊಂಬತ್ತೆರಡು ವರ್ಷಗಳು ಕಳೆದು ಹೋದವು, ಇಂತಹ ಕಾರ್ಯ ಯಾರು ಮಾಡಲಿಲ್ಲ. ನಾವು ಈ ರಾಜಕಾರಣಿಗಳ ಬಗ್ಗೆ ನಾವು ಹೊಗಳ್ತಕ್ಕಂಥದ್ದು ಏನು ಬೇಕಾಗಿಲ್ಲ. ಆದರೆ ಯಾರು ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಕಾರ್ಯ ಮಾಡುತ್ತಾರೆ ಅವರನ್ನು ನಾವು ಎಲ್ಲಿವರೆಗೆ ಜೀವದಲ್ಲಿ ಜೀವವಿರುತ್ತದೆ ಅವರನ್ನು ಹೊಗಳುತ್ತೇವೆ. ಮತ್ತು ಅಂತಹ ವ್ಯಕ್ತಿಗಳು ಈ ಭೂಮಿಗೆ ಬಂದು ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ. ಆದ್ದರಿಂದಲೇ ಒಂದು ಮಹಾತ್ಮ ಬಸವಣ್ಣನವರು ಹೇಳಿ ವಚನವನ್ನು ಹೇಳಿ ವಿಚಾರವನ್ನು ನಾನು ಮುಗಿಸುತ್ತೇನೆ. ಆನೆಯ ನೇರಿಕೊಂಡು ಹೋದಿರೆ ನೀವು, ಕುದುರೆಯ ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಹೋಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನಿಲವನ್ನು ಅರಿಯದೇ ಹೋದಿರೆಲ್ಲ, ಸದ್ಗುಣವೆಂಬ ಫಲವ ಬಿತ್ತಿ ಬೆಳೆಸದೇ ಹೋದಿರಲ್ಲ, ಅಹಂಕಾರವೆಂಬ ಸದಮದ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರೆಲ್ಲ, ನಮ್ಮ ಕೂಡಲ ಸಂಗಮ ದೇವನರಿಯದೆ ನರಕಕ್ಕೆ ಭಾಜನರಾದಿರಲ್ಲ. ಆದ್ದರಿಂದ ನಾನು ಶ್ರೀ ಸಿದ್ದರಾಮಯ್ಯ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರ ಬಗ್ಗೆ ಯಾಕೆ ಹೊಗಳುತ್ತಿದ್ದೇನೆಂದರೆ, ಬಸವಣ್ಣನವರು ಈ ಮಾನವ ಲೋಕಕ್ಕೆ ಸೃಷ್ಟಿಕರ್ತನ ನಿಜವಾಗಿರ್ತಕ್ಕಂಥ ದೇವನ ಕಲ್ಪನೆ ಜ್ಞಾನವನ್ನು ಕೊಟ್ಟಿದ್ದಾರಲ್ಲ, ಸ್ವತಂತ್ರ ವಿಚಾರದಿಂದ ಬದುಕಲು.
ಅಂದು ಮನುವಾದಿಗಳು ಎಲ್ಲ ಭಾರತೀಯರನ್ನು ಗುಲಾಮರನ್ನಾಗಿಟ್ಟುಕೊಂಡು ಮೂವತ್ತ್ಮೂರು ಕೋಟಿ ದೈವಗಳನ್ನು ತೋರಿಸಿ ಎಲ್ಲರನ್ನ ಅಜ್ಞಾನಿಗಳನ್ನಾಗಿ ಮಾಡಿದರಲ್ಲ, ಈ ಅಜ್ಞಾನದಿಂದ ಹೊರಗೆ ತರಲು ಶ್ರೀ ಸಿದ್ದರಾಮಯ್ಯರವರು ಮಾಡಿದ ಕಾರ್ಯಕ್ಕೆ ಪ್ರತಿಯೊಬ್ಬರೂ ಮೆಚ್ಚಲೇಬೇಕಾಗುತ್ತದೆ. ಯಾರು ಏನೇ ಹೇಳಲಿ, ಇವತ್ತ ಯಾವುದೇ ರಾಜಕಾರಣಿ ಇರಲಿ, ಯಾವುದೇ ಪಾರ್ಟಿ ಇರಲಿ, ಯಾವುದೇ ಜನ ಇರಲಿ, ಸತ್ಯವನ್ನು ಅನುಭವಿಸಿ ಆಚರಿಸಿ ಜನಮನಕ್ಕೆ ಮುಟ್ಟಿಸಿದ್ದೇ ಆದರೆ ಮಾತ್ರ ತಮ್ಮೆಲ್ಲರಿಗೂ ಮುಕ್ತಿ ಸಿಗಲಿದೆ. ಇಲ್ಲ ಹೋದರೆ ಅಂತರಂಗದ ದೇವ ಎಂದೆಂದಿಗೂ ನಿಮ್ಮನ್ನು ಮೆಚ್ಚುವುದಿಲ್ಲ. ಇದು ನಾನು ಗ್ಯಾರಂಟಿಗೆ ಸತ್ ಹೇಳ್ತಾ ಇದ್ದೀನಿ. ಆದ್ದರಿಂದ ತಮ್ಮೆಲ್ಲರಿಗೂ ಈ ಮುಂಜಾನೆಯ ವಚನಗಳ ಶರಣರ ವಿಚಾರಗಳು ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೀವನದಲ್ಲಿ ಈ ಉಸಿರು ಇರುವರೆಗೆ, ಉಸಿರು ಹೋಗುವುದಕ್ಕೆ ಮುಂಚೆ ದೇಹವೇ ದೇವಾಲಯ, ದೇಹವೇ ದೇವಸ್ಥಾನ, ದೇಹವೇ ಜಗತ್ತಿನ ಒಂದು ಅಂತರಂಗದ ದೇವನನ್ನು ಕಾಣುವ ಸಲುವಾಗಿ ಇಷ್ಟಲಿಂಗದ ಮೂಲಕ ಕೊಟ್ಟಿರ್ತಕ್ಕಂಥ ಲಿಂಗ ಆಯತ ಧರ್ಮ ಇದು ಸಕಲ ಮಾನವ ಜೀವರಾಶಿಗಳ ಲೇಸಿಗಾಗಿ ಇರುತ್ತದೆ ಎಂದು ಹೇಳುವುದರ ಮೂಲಕ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ರಾಷ್ಟ್ರಭಕ್ತರು, ದೇಶ ಪ್ರೇಮಿಗಳು, ರಾಷ್ಟ್ರ ಪ್ರೇಮಿಗಳು ಆಗುತ್ತಾರೆ ಎಂದು ಈ ಮೂಲಕ ನಾನು ಶರಣರ ವಚನಗಳ ಆಧಾರದ ಮೇಲೆ ಹೇಳುತ್ತಿದ್ದೇನೆ. ಇಂತಹ ತತ್ವವನ್ನು ಈ ಜಗತ್ತಿಗೆ ಕೊಟ್ಟವರು ನಮ್ಮ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ, ನೂಲಿಯ ಚಂದಯ್ಯ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಕಿನ್ನರಿ ಬೊಮ್ಮಯ್ಯ, ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ಗಂಗಾಂಬಿಕೆ, ನೀಲಾಂಬಿಕೆ, ಕಾಶ್ಮೀರದ ರಾಜ ಮಹಾದೇವ್ ಭೋಪಾಲ್ ದಂಪತಿಗಳು, ಅಫಘಾನಿಸ್ತಾನದ ಮುಸ್ಲಿಂ ಸೂಫಿ ಆಗಿರ್ತ ಮರುಳ ಶಂಕರ ದೇವರವರು, ಹೀಗೆ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನ ಕಲ್ಯಾಣದಲ್ಲಿ ನಮಗೆ ಇಂತಹ ಜ್ಞಾನದ ವಚನಗಳನ್ನು ಕೊಟ್ಟಿದ್ದಾರೆ. ಈ ನೂತನವಾಗಿ ಕಟ್ಟಲ್ಪಡ್ತಕ್ಕಂಥ Anubhava mantapa ಇದು ವಿಜ್ಞಾನದ ಕೇಂದ್ರ, ಇದು ವೈಜ್ಞಾನಿಕ ಕೇಂದ್ರ, ಇದು ವೈಚಾರಿಕ ಸಮಾನತೆ ಕೇಂದ್ರವಾಗಬೇಕು ಹೊರತಾಗಿ ಒಳಗಡೆ ಯಾವುದಾದರೂ ಕಲಬೆರಕೆ ಮಾಡ್ತಕ್ಕಂಥ ಕೇಂದ್ರ ಆಗಬಾರದು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, Basava ಕಲ್ಯಾಣದ ಅನುಭವ ಮಂಟಪಕ್ಕೆ ಎಲ್ಲ ಜಾತಿ ವರ್ಗದವರಿಗೂ ಸ್ವಾಗತವಿರುತ್ತದೆ. ಎಲ್ಲರೂ ವಚನ ಗ್ರಂಥಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಾವು ಎಷ್ಟು ದಿವಸ ಬದುಕುತ್ತೇವೆ ಅಷ್ಟು ದಿವಸ ಎಲ್ಲರ ಒಳಿತನ್ನೇ ಬಯಸುವ ಬಯಸೋಣ. ನಮ್ಮಂತೆ ಪರರ ಜೀವ, ಪರರಂತೆ ನಮ್ಮ ಜೀವವೆಂದು ನಂಬಿ ಎಲ್ಲರಲ್ಲಿ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಮಹಾತ್ಮ ಬಸವಣ್ಣನವರು ಹೇಳಿದಾರಲ್ಲ, ಅವರ ಒಂದು ವಿಚಾರಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನೊಬ್ಬರನ್ನು ತಿಳಿಸುವ ಕಾರ್ಯ ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂತಹ ದೇವನ ಪೂಜೆ ಆಗುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಬಸವನಾಡಿನಿಂದ ಶರಣು.